ಅದಕ್ಕೆ ನೋಡ್ರಿ, ನೀವು ಒಂಟಿ ಒಂಟಿಯಾಗಿ ತಿರುಗಾಡ್ಬೇಡ್ರಿ. ಆದಷ್ಟು ಇಬ್ಬಿಬ್ರು ಹೋಗ್ರಿ. ಜಾಸ್ತಿ ಬಂಗಾರ ಹಾಕೊಂಡು ಹೋಗೋದ್ ಬೇಡ. ಬಂಗಾರ ಜಾಸ್ತಿ ಇದ್ರೆ ಮನೆಗೆ ಸೇಫ್ಟಿಯಾಗಿ ಇಟ್ಟು ಬರ್ರಿ, ಆಯ್ತಾ? ನಿಮ್ಮ ಬಂಗಾರನ ಸೇಫ್ಟಿಯಾಗಿ ಕಾಪಾಡಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಳ್ರಿ.
ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಹೆಣ್ಮಕ್ಳು ತಮ್ಮ ಜಮೀನಿನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಕಾರ್ಮಿಕರಿಗೆ ಊಟ ಕಾಫಿ ತೆಗೆದುಕೊಂಡು ಹೋಗುವಂಥದ್ದು ಅಥವಾ ಬೇರೆಯವರ ಜಮೀನಲ್ಲಿ ಕೂಲಿ ಕೆಲಸಕ್ಕೆ ಹೋಗ್ತಕ್ಕಂಥದ್ದು, ಅದೇ ರೀತಿ ಅಡುಗೆ ಮಾಡೋದಕ್ಕೆ ಸೌದೆ ಕಟ್ಟಿಗೆ ತರೋದಕ್ಕೆ ಕಾಡಿಗೆ ಹೋಗುವಂಥದ್ದು, ಕುಡಿಯುವ ನೀರು ತರೋದಕ್ಕೆ ದೂರದ ಸ್ಥಳಗಳಿಗೆ ಹೋಗ್ತಕ್ಕಂಥದ್ದು, ಇದು ಸರ್ವೇ ಸಾಮಾನ್ಯವಾಗಿದೆ ಅಂತಲೇ ಹೇಳ್ಬೋದು. ಆದರೆ ಇನ್ನು ಮುಂದೆ ಈ ರೀತಿಯ ಕೆಲಸಗಳಿಗೆ ಒಬ್ಬೊಬ್ಬರೇ ಹೋಗೋದು ತುಂಬ ಅಪಾಯಕಾರಿ. ಅದರಲ್ಲೂ ಕೊರಳು ಕಿವಿಯಲ್ಲಿ ಬಂಗಾರದ ಒಡವೆಗಳನ್ನು ಹಾಕ್ಕೊಂಡು ಹೋಗುವಂಥದ್ದು ಇನ್ನೂ ಬಹಳ ಅಪಾಯಕಾರಿ ಅಂತ ಹೇಳ್ಬೋದು. ಯಾಕೆಂದರೆ ಈ ಸಂಬಂಧವಾಗಿ ಒಬ್ಬ ಪೊಲೀಸ್ ಅಧಿಕಾರಿ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಏನು ಹೇಳಿದ್ದಾರೆ ನೀವೇ ನೋಡಿ.
ಚಳ್ಳಕೆರೆ ಹತ್ರ, ಆಮೇಲೆ ಪಿಡಿಕೋಟೆ ಹತ್ರ, ಆಮೇಲೆ ಇಲ್ಲಿ ಬೆಟ್ಟಪ್ಪನಹಳ್ಳಿ ಹತ್ರ, ಇಲ್ಲಿ ಬೈಕ್ನಾಗ ಬಂದು ಯಾರೋ ಏನೋ ಅವರೆಕಾಯಿ ಕೊಡು, ನೀರ್ ಕೊಡು ಅಂತ ಕೇಳಿ ನಿಮ್ ಕಿವಿಯಾಗಿರೋದನ್ನ ಕಿತ್ಕೊಂಡು ಹೋಗಿದ್ದಾರೆ. ಅದಕ್ಕೆ ನೋಡ್ರಿ, ನೀವು ಒಂಟಿ ಒಂಟಿಯಾಗಿ ತಿರುಗಾಡ್ಬೇಡ್ರಿ. ಆದಷ್ಟು ಇಬ್ಬಿಬ್ರು ಹೋಗ್ರಿ, ಗುಂಪಾಗಿರ್ರಿ. ನೀವೆಲ್ಲರೂ ನಿಮ್ಮ ಸ್ನೇಹಿತರಿಗೆಲ್ಲ ಹೇಳ್ರಿ. ನಿಮ್ ಸ್ನೇಹಿತರಿಗೆಲ್ಲ ಇರ್ತಾರಲ್ಲ, ಹಿಂಗ್ ಒಂಟಿ ಒಂಟಿ ತಿರುಗಾಡೋದ್ ಬೇಡ. ಜಾಸ್ತಿ ಬಂಗಾರ ಹಾಕೊಂಡು ಹೋಗೋದ್ ಬೇಡ. ಬಂಗಾರ ಜಾಸ್ತಿ ಇದ್ರೆ ಮನೆಗೆ ಸೇಫ್ಟಿಯಾಗಿ ಇಟ್ಟು ಬರ್ರಿ, ಆಯ್ತಾ? ನಿಮ್ಮ ಬಂಗಾರನ ಸೇಫ್ಟಿಯಾಗಿ ಕಾಪಾಡಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಳ್ರಿ. ಎಲ್ಲ ನಿಮ್ಮೂರಾಗೆಲ್ಲ ಹೇಳ್ಬೇಕಮ್ಮ, ಆಯ್ತಾ?